ಇದೇ 17ರಿಂದ ಬೆಂಗಳೂರಿನಲ್ಲಿ ನಡೀತಾ ಇದೆ Education expo 2025. CET, NEET, JEE ಹೀಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ಮೆಡಿಕಲ್, ಇಂಜಿನಿಯರಿಂಗ್ ನಂತಹ ವೃತ್ತಿಪರ ಕೋರ್ಸ್ಗಳಿಗೆ ಎದುರು ನೋಡ್ತಾ ಇರುವಂತಹ ಪೋಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿ ವತಿಯಿಂದ ಇದೇ ಮೇ 17, 18 ಶನಿವಾರ ಹಾಗೂ ಭಾನುವಾರ ಎಜುಕೇಶನ್ ಎಕ್ಸ್ಪೋ ಅನ್ನ ಆಯೋಜಿಸಲಾಗಿದೆ. ರಾಜ್ಯದ ಹೆಸರಾಂತ 45ಕ್ಕೂ ಅಧಿಕ ವಿಶ್ವವಿದ್ಯಾಲಯಗಳು ಹಾಗೂ ವಿದ್ಯಾಸಂಸ್ಥೆಗಳು ಈ ಎಜುಕೇಶನ್ ಎಕ್ಸ್ಪೋನಲ್ಲಿ ಭಾಗವಹಿಸ್ತಾ ಇವೆ. ಮೊದಲ ದಿನ ಬೆಳಗ್ಗೆ 9ರಿಂದ 10:30ರೊಳಗೆ ನೋಂದಣಿ ಮಾಡಿಕೊಂಡವರು ಲ್ಯಾಪ್ಟಾಪ್ ಅನ್ನ ಕೂಡ ಗೆಲ್ಲಬಹುದಾಗಿದೆ. ಖ್ಯಾತ ಶಿಕ್ಷಣ ತಜ್ಞರಿಂದ ಉಚಿತ ಸಲಹೆ, ಸೂಚನೆ ಹಾಗೂ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನ ಕಂಡುಕೊಳ್ಳಬಹುದು. ಸ್ಪಾಟ್ ಅಡ್ಮಿಷನ್ ಮಾಡಿಕೊಂಡವರಿಗೆ ವಿಶೇಷ ರಿಯಾಯಿತಿ, ಸಪ್ತಗಿರಿ ವಿಶ್ವವಿದ್ಯಾಲಯದ ವತಿಯಿಂದ ಲ್ಯಾಪ್ಟಾಪ್ ಗಿಫ್ಟ್ ಕೂಡ ನೀಡಲಾಗ್ತಾ ಇದೆ. ಜೊತೆಗೆ ದ್ವಿತೀಯ ಪಿಯುಸಿಯಲ್ಲಿ ಶೇಕಡ 90ಕ್ಕಿಂತ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿಯನ್ನ ತೋರಿಸಿ ವಿಶೇಷ ಬಹುಮಾನಗಳನ್ನ ಕೂಡ ಗೆಲ್ಲಬಹುದು. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವೂ ಕೂಡ ಲಭ್ಯವಿದೆ. ಅಲ್ಲದೆ ಗಮನಾರ್ಹ ವಿಚಾರ ಏನಪ್ಪಾ ಅಂದ್ರೆ, ಈ ಎಕ್ಸ್ಪೋನಲ್ಲಿ ಭಾಗಿಯಾಗುವಂತಹ ಎಲ್ಲರಿಗೂ ಕೂಡ ವಿಶೇಷ ಗಿಫ್ಟ್ ನೀಡಲಾಗ್ತಾ ಇದೆ. ಹಾಗಿದ್ರೆ ಇನ್ಯಾಕ್ ತಡ? ಇದೇ ಮೇ 17, 18 2025 ಶನಿವಾರ ಹಾಗೂ ಭಾನುವಾರ ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿ ವತಿಯಿಂದ ನಡೆಸ್ತಾ ಇರುವಂತಹ ಎಜುಕೇಶನ್ ಎಕ್ಸ್ಪೋನಲ್ಲಿ ನೀವು ಕೂಡ ಪಾಲ್ಗೊಳ್ಳಿ. ಸ್ಥಳ: ವಿದ್ಯಾಪೀಠ ಸರ್ಕಲ್, ಡೊಂಕಲಾ ಗ್ರೌಂಡ್ಸ್, ಶಂಕರ್ನಾಗ್ ಗ್ರೌಂಡ್ಸ್, ಬನಶಂಕರಿ 560050.